ಭಾರತದಲ್ಲೇ ಅತ್ಯಂತ ನಿರೀಕ್ಷೆಯ ಚಿತ್ರ ಅನಿಸ್ಕೊಂಡಿರುವಂತ ರಾಕಿಂಗ್ ಸ್ಟಾರ್ Yash ಅಭಿನಯದ toxic ಈಗ ಮತ್ತೊಮ್ಮೆ ದೊಡ್ಡ ಸುದ್ದಿಯನ್ನ ಮಾಡ್ತಾ ಇದೆ. ಸಾಕಷ್ಟು ಸಮಯ, ಶ್ರಮ ಮತ್ತೆ ಭಾರಿ ತಂಡದೊಂದಿಗೆ ಯಶ್ ಈ ಸಿನಿಮಾವನ್ನ ನಿರ್ಮಿಸಿದ್ದಾರೆ. ಚಿತ್ರೀಕರಣದ ಅಪ್ಡೇಟ್ಗಳನ್ನ ಒಂದು ಮಟ್ಟಿಗೆ ರಹಸ್ಯವಾಗಿ ಇಟ್ಟಿದ್ದಂತಹ ಚಿತ್ರತಂಡ ಬಿಡುಗಡೆಯ ಹಾದಿಯಲ್ಲಿ ಒಂದರ ಮೇಲೆ ಒಂದು ಸರ್ಪ್ರೈಸ್ಗಳನ್ನ ನೀಡ್ತಾ ಇದೆ. ಇನ್ನು ಹೊಸ ಪೋಸ್ಟರ್ ಬಿಡುಗಡೆಯಾಗಿದ್ದು ಅದರಲ್ಲಿ ಬಹುಶಃ ಯಶ್ ಆಗಿರಬಹುದಾದ ವ್ಯಕ್ತಿ ರಕ್ತದಿಂದ ತುಂಬಿರುವಂತಹ ಬಾತ್ ಟಬ್ ನಲ್ಲಿ ಕುಳಿತಿರುವಂತಹ ದೃಶ್ಯ ಗಾಢ, ಕ್ರೂರ ಮತ್ತೆ ವೈಲೆಂಟ್ ಟೋನ್ಗಳ ಸೂಚನೆಯನ್ನ ಕೊಡ್ತಾ ಇದೆ. ಬಹುಶಃ ಯಶ್ ಅಲ್ಲ, I hope it is rocking star ಅಂತಾನೆ. ಇನ್ನು ಬಾತ್ ಟಬ್ನ ಅಂಚುಗಳಲ್ಲಿ ಹರಿತಾ ಇರುವಂತಹ ರಕ್ತ, ಮಿನುಗ್ತಾ ಇರುವಂತಹ ಲೈಟ್ಗಳು ಆಲ್ ಟುಗೆದರ್ ಪೋಸ್ಟರ್ಗೆ ಹಾಲಿವುಡ್ ಮಟ್ಟದ ಇಂಟೆನ್ಸಿಟಿಯನ್ನ ಕೊಡ್ತಾ ಇದ್ದಾವೆ. ಪೋಸ್ಟರ್ ಹಂಚಿಕೊಂಡಿರುವಂತಹ ರಾಕಿಂಗ್ ಸ್ಟಾರ್ ಕಾಲ್ಪನಿಕ ಕತೆ ಬಿಡುಗಡೆ ಆಗೋದಕ್ಕೆ ನೂರು ದಿನ ಬಾಕಿ ಇದೆ, ಕೆ ಟಿ ವಿ ಅಂತ ಬರೆದಿದ್ದು ಅಭಿಮಾನಿಗಳಲ್ಲಿ ಜೋಶ್ ಅನ್ನ ಹೆಚ್ಚಿಸಿದೆ. ಇನ್ನು ಮುಖ ತೋರಿಸದೆ ಕೇವಲ ಬೆನ್ನಿನ ಟ್ಯಾಟೂ ಮೂಲಕ ಕುತೂಹಲ ಹುಟ್ಟಿಸಿರುವಂತಹ ಪೋಸ್ಟರ್ ಚಿತ್ರದ ಮಿಸ್ಟರಿ ಮತ್ತೆ ಡಾರ್ಕ್ ಥೀಮ್ ಅನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇದೆ. ಗೀತು ಮೋಹನ್ ದಾಸ್ ನಿರ್ದೇಶನದ ಈ ಭಾರಿ ಬಜೆಟ್ ಚಿತ್ರಕ್ಕೆ ಯಶ್ ಮತ್ತೆ ಕೆವಿಎನ್ ಪ್ರೊಡಕ್ಷನ್ಸ್ ಬಂಡವಾಳವನ್ನ ಹೂಡಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲೇ ಅತಿ ದೊಡ್ಡ ಬಜೆಟ್ ಸಿನಿಮಾ ಅಂತ ಕೂಡ ಹೇಳಲಾಗ್ತಾ ಇದೆ. ಕಿಯಾರಾ ಅಡ್ವಾನಿ, ನಯನತಾರ ಮತ್ತೆ ರುಕ್ಮಿಣಿ ವಸಂತ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಾ ನಟಿಸ್ತಾ ಇರುವಂತ ಈ ಒಂದು ಚಿತ್ರ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ನಿಮ್ಮೆಲ್ಲರ ಮುಂದೆ ಬರ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.